ಅವನ ಮುಂದೆ ಎಷ್ಟೇ ಬಲಿಷ್ಠವಾಗಿರ್ತಕ್ಕಂಥ ಎರಡು ಕಾಡಾನೆಗಳು ಎದುರಾದರೂ ಸಹ ಅದನ್ನು ಸೋಲಿಸೋ ಕೆಪಾಸಿಟಿ ನಮ್ಮ ಅರ್ಜುನಲ್ಲಿತ್ತು ಅಂತ. ಆದರೆ ಅಲ್ಲಿ ಆಗಿದ್ದು ಒಂದು ವಿಧಿಯ ಆಟ ಅಂತಲೇ ಹೇಳಬೇಕಾಗ್ತದೆ. ಹಾಯ್, ನಮಸ್ಕಾರ, ನಾನಿಂದ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, Rajendra, Drona ಹಾಗೆ ಗಜಗಾಂಭೀರ್ಯ Arjuna ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನ ಗಜಗಾಂಭೀರ್ಯದಿಂದ ಹೊತ್ತು ಸಾಗಿ ನಮ್ಮ ರಾಜ್ಯದ ಘನತೆ, ಸಂಸ್ಕೃತಿಯನ್ನ ಇಡೀ ಜಗತ್ತಿಗೆ ತಿಳಿಸಿದ ಆನೆಗಳು. ಅಂಬಾರಿಯನ್ನ ಹೊತ್ತು ಸಾಗಬೇಕಾದ್ರೆ ಇವುಗಳು ಗಳಿಸಿರ್ತಕ್ಕಂಥ ಖ್ಯಾತಿ, ಅಭಿಮಾನ ಅಷ್ಟಿಷ್ಟಲ್ಲ. ಆದರೆ ಎಷ್ಟೇ ಖ್ಯಾತಿಯನ್ನ ಗಳಿಸಿದ್ದರೂ ಸಹ ಇವುಗಳ ಜೀವನದ ಕೊನೆಯಲ್ಲಿ ದಾರುಣವಾಗಿ ಸಾವನ್ನಪ್ಪಿರೋದು ಪ್ರತಿಯೊಬ್ಬರಿಗೂ ಸಹ ಬೇಸರವನ್ನು ಉಂಟು ಮಾಡಿದೆ. ಹಾಗಾದರೆ ಈ ಆನೆಗಳು ಯಾವ ರೀತಿಯಾಗಿ ತಮ್ಮ ಪ್ರಾಣವನ್ನು ಬಿಟ್ಟವು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ. ಆ್ಯಂಡ್ ಇದಾದಮೇಲೆ ಮತ್ತೆ ನಾವೇನಾದರೂ ಮಾಡಬಹುದಾ ಅನ್ನೋದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, 1970ರ ದಶಕದಲ್ಲಿ ಸತತವಾಗಿ 3 ವರ್ಷಗಳ ಕಾಲ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ ರಾಜೇಂದ್ರನ ಜೀವನವೂ ಸಹ ಇದೇ ರೀತಿ ಘೋರವಾಗಿ ಅಂತ್ಯವಾಗಿದೆ ಅಂತಲೇ ಹೇಳ್ಬೇಕಾಗ್ತದೆ. ಯಾಕೆ ಅಂತಂದರೆ Rajendra ಎಂದಿನಂತೆ ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಆ ಒಂದು ಕಾಡಿನಲ್ಲಿ ರಾಜೇಂದ್ರನಿಗೆ ಒಂದು ಮದವೇರಿದ ಕಾಡಾನೆ ಎದುರಾಗುತ್ತೆ. ಆ ಒಂದು ಘರ್ಷಣೆಯಲ್ಲಿ ನಮ್ಮ Rajendra ಗಂಭೀರವಾಗಿ ಗಾಯಗೊಂಡು ತನ್ನ ಪ್ರಾಣವನ್ನು ಬಿಡ್ತಾನೆ. ಸ್ನೇಹಿತರೆ, ತದನಂತರ 1981ರಿಂದ 1997ರ ತನಕ, ಅಂದರೆ ಸತತವಾಗಿ 18 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತು ಗಜಗಾಂಭೀರ್ಯದಿಂದ ಸಾಗಿದ ನಮ್ಮ ದ್ರೋಣನ ದುರಂತ ಅಂತ್ಯ ಅನ್ನೋದು ಅದೇ ಥರ ಇದೆ. ಅಂದರೆ Drona ಎಂದಿನಂತೆ ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಆ ಒಂದು ಕಾಡಿನಲ್ಲಿ ಆಹಾರವನ್ನು ತಿಂತಾ ಇರಬೇಕಾದ್ರೆ ಅಲ್ಲಿ ಹೋಗಿರ್ತಕ್ಕಂಥ ಒಂದು ಹೈ ಟೆನ್ಷನ್ ವೈರ್ ತಾಗಿ ನಮ್ಮ Drona ದಾರುಣವಾಗಿ ಸಾವನ್ನಪ್ತಾನೆ. ದ್ರೋಣನ ನಂತರ ಬಲರಾಮನ ಒಂದು ಜೀವನ ಕೂಡ ತುಂಬ ದಾರುಣವಾಗಿ ಅಂತ್ಯವಾಯಿತು ಅಂತಲೇ ಹೇಳಬೇಕಾಗ್ತದೆ. ಆದರೆ ಇಲ್ಲಿ ಬಲರಾಮನ ವಿಚಾರ ಅಂತ ಬಂದಾಗ ಬಲರಾಮನಿಗೆ ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ತಾನೆ. ಸ್ನೇಹಿತರೆ, 2023 ಡಿಸೆಂಬರ್ 4 ಈ ದಿನವನ್ನು ನಮ್ಮ ಕರ್ನಾಟಕ ಜನತೆ ಯಾವತ್ತೂ ಕೂಡ ಮರೆಯೋದಿಲ್ಲ.
ಗಜಗಾಂಭೀರ್ಯ ಅರ್ಜುನ. ಈ ಒಂದು ಹಾಸನದ ಯಸಳೂರು ಸಮೀಪ ಒಂದು ಕಾಡಾನೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಲು ಸಹ ನಮ್ಮ ಅರ್ಜುನ ಅಲ್ಲಿಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ನಮ್ಮ ಅರ್ಜುನನಿಗೆ ಒಂದು ಮದವೇರಿದ ಕಾಡಾನೆ ಎದುರಾಗುತ್ತೆ. ಆ ಒಂದು ಹೋರಾಟದಲ್ಲಿ ನಮ್ಮ ಅರ್ಜುನ ಎಷ್ಟೇ ಶಕ್ತಿ ಮೀರಿ ಹೋರಾಟ ನಡೆಸಿದರೂ ಸಹ ಆ ಒಂದು ಕಾಡಾನೆ ಅಲ್ಲಿ ಮೇಲುಗೈ ಸಾಧಿಸುತ್ತೆ. ಆ ಒಂದು ಹೋರಾಟದಲ್ಲಿ ಅರ್ಜುನ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ತುಂಬ ಜನ ಹೇಳ್ತಾರೆ ಅರ್ಜುನನ ಕೆಪಾಸಿಟಿ ಎಷ್ಟಿತ್ತು ಅಂತಂದರೆ ಅವನ ಮುಂದೆ ಎಷ್ಟೇ ಬಲಿಷ್ಠವಾಗಿರ್ತಕ್ಕಂಥ ಎರಡು ಕಾಡಾನೆಗಳು ಎದುರಾದರೂ ಸಹ ಅದನ್ನು ಸೋಲಿಸೋ ಕೆಪಾಸಿಟಿ ನಮ್ಮ ಅರ್ಜುನಲ್ಲಿತ್ತು ಅಂತ. ಆದರೆ ಅಲ್ಲಿ ಆಗಿದ್ದೋ ಒಂದು ವಿಧಿಯ ಆಟ ಅಂತಲೇ ಹೇಳಬೇಕಾಗ್ತದೆ. ಸ್ನೇಹಿತರೆ, ಆ ಒಂದು ಹೋರಾಟದಲ್ಲಿ ನಮ್ಮ ಅರ್ಜುನ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಇದು ಅಂಬಾರಿ ಆನೆಗಳಂತಂತಲ್ಲ, ಸೊ ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಕೆಲವೊಂದು ಆನೆಗಳು ಇದೇ ರೀತಿಯ ಒಂದು ದಾರುಣ ಅಂತ್ಯವನ್ನ ಕಂಡಿರೋದು ನಾವು ನೋಡಿರ್ತೀವಿ. ಅಂದರೆ ಯಾವುದೋ ಒಂದು ವಯೋಸಹಜ ಕಾಯಿಲೆಯಿಂದ ಅಥವಾ ಆರೋಗ್ಯದಲ್ಲಿ ಏರುಪೇರಾಗಿ ಸತ್ತಾರೆ, ಅದು ಅಷ್ಟೊಂದು ಪರಿಣಾಮ ಬೀರೋದಿಲ್ಲ. ಆದರೆ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ, ತುಂಬ ಆರೋಗ್ಯದಿಂದಿರ್ತಕ್ಕಂಥ ಆನೆಗಳು ಈ ಥರ ದಾರುಣವಾಗಿ ಅಂತ್ಯ ಕಂಡ್ರೆ ಅದು ತುಂಬ ಬೇಸರದ ಸಂಗತಿ. ನಾವು ಗೋಪಾಲ ಸ್ವಾಮಿ ಆಗಿರ್ಬೋದು, ಹಾಗೆ ಅಶ್ವತ್ಥಾಮ ಆಗಿರೋದು, ಮತ್ತು ಮತ್ತಿಗೋಡು ಆನೆ ಶಿಬಿರದಲ್ಲಿರ್ತಕ್ಕಂಥ ನಮ್ಮ ರೌಡಿ ರಂಗ ಆಗಿರ್ಬೋದು, ಇವೆಲ್ಲವೂ ಸಹ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆಗಳು. ಆದರೆ ಯಾವುದೋ ಒಂದು ಕಾರಣದಿಂದ, ಯಾವುದೋ ಒಂದು ದುರ್ಘಟನೆಯಿಂದ ಈ ಥರ ಜೀವವನ್ನು ಕಳೆದುಕೊಂಡ್ರೆ ಅದು ತುಂಬ ಬೇಸರದ ಸಂಗತಿ. ಆ್ಯಂಡ್ ಮತ್ತೆ ಮತ್ತೆ ಆ ದೇವರಲ್ಲಿ ಬೇಡ್ಕೊಳ್ಳೋದೇನಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ಇನ್ನು ಈ ಥರ ಘಟನೆಗಳು ಆಗಬಾರ್ದು. ಸೊ ನಮ್ಮೆಲ್ಲ ಆನೆಗಳು ತುಂಬ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.